ನೀವು ಒಬ್ಬ ನಿರ್ಮಾಪಕ ಅಂತ ಅನ್ನಿಸ್ಕೋಬೇಕಲ್ವ? ನಿರ್ಮಾಪಕರ ಸಂಘದ ಮೆಂಬರಾಗಿ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ನಿಮಗೆ ಇಷ್ಟವಾದಂಥ ಒಂದು ಕಂಪ್ನಿ ಹೆಸರಲ್ಲಿ ನೀವು ಜಾತ್ರೆ ಪ್ರಕಾರ ಇಟ್ಕೋತೀರೋ, ನ್ಯೂಮರಾಲಜಿ ಪ್ರಕಾರ ಇಟ್ಕೋತೀರೋ, ನಿಮ್ಮ ತಂದೆ ತಾಯಿ ಹೆಸರು ಹೆಸರು ಇಟ್ಕೋತೀರೋ, ಮನೆ ದೇವರ ಹೆಸರು ಇಟ್ಕೋತೀರೋ, ಒಂದು ಕಂಪ್ನಿ ಹೆಸರು ಬೇಕೇ ಬೇಕು, ಇಂಥ ಪ್ರೊಡಕ್ಷನ್ ಅಂತ. ಅದನ್ನು ಹುಟ್ಟಾಕಿ ಚೇಂಬರ್ನಲ್ಲಿ ಮೆಂಬರಾಗಿ ಸೊ ಕತೆ ಮಾಡ್ಕೋತಾ ಇದ್ದೀರಾ, ನಿರ್ದೇಶನ ಹುಡುಕಿದ್ದೀರಾ, ಒಬ್ಬ ಹೀರೋ ಅಂತ ಅಂದ್ಕೊಂಡಿದ್ದೀರಾ, ಮಾತುಕತೆ ಆಗ್ತಾಯಿದೆ, ಇದನ್ನೆಲ್ಲ ಶುರು ಮಾಡಿ. ಸೊ ಪ್ರೊಡ್ಯೂಸರ್ ಯೂನಿಯನ್ ಮೆಂಬರ್ ಆದ್ರಿ, ಚೇಂಬರಿ ಮೆಂಬರ್ ಆದ್ರಿ, ಯಾವುದೋ ಒಳ್ಳೆ ಟೈಟ್ಲ್ ಅನ್ಕೋತೀರ ನೀವು. ಆ ಟೈಟ್ಲನ್ನ ನೀವು ಅಂದ್ಕೊಂಡಿದ್ದ ಟೈಟ್ಲು ಏನೋ ಭಾಳ ಚೆನ್ನಾಗಿದೆ ಅನ್ಕೋತೀರ, ಅದು ಆಲ್ರೆಡಿ ಚೇಂಬರ್ನಲ್ಲಿ ರಿಜಿಸ್ಟರ್ ಆಗಿಬಿಟ್ಟಿದ್ರೆ ನೀವು ಇಡೋಕ್ಕಾಗಲ್ಲ. ಅದನ್ನು ಫಾಲೋ ಮಾಡ್ಬೇಕು ನೀವು. ಚೇಂಬರ್ನಲ್ಲಿ ಹೋಗ್ಬಿಟ್ಟು ಈ ಹೆಸರು ರಿಜಿಸ್ಟರ್ ಆಗಿದೆಯಾ ಸ್ವಾಮಿ, ಅವ್ರು ಹೇಳ್ತಾರೆ ಕಂಪ್ಯೂಟ್ರಲ್ಲಿ ನೋಡ್ಬಿಟ್ಟು, ಇಲ್ಲ ಸರ್ ಇದು ರಿಜಿಸ್ಟರ್ ಆಗಿಲ್ಲ, ನೀವು ಮಾಡ್ಬೋದು. K F C C Crescent ರೋಡಲ್ಲಿ ಇದೆಯಲ್ಲ ಶಿವಾನಂದ ಹತ್ರ, ಅದು ಅಲ್ಲೋಗಿ ಮಾಡಿಸಿ, ನಿಮಗೆ ಲೆಕ್ಕ ಸಿಕ್ಬಿಡುತ್ತಲ್ಲಿ ಈ ಟೈಟ್ಲು ಆಗಿದೆಯೋ ಇಲ್ವೋ. ಆಗಿತ್ತು ಅಂದರೆ ಆವಾಗ ನೀವು ಯಾರೋ ಹೆಸರುವಾಸಿಯಾದ ಪ್ರೊಡ್ಯೂಸರ್ ಕೈಲೇ ಇರುತ್ತೆ, ಅಷ್ಟು ಸುಲಭವಾಗಿ ಅವ್ರು ಕೊಡಲ್ಲ, ಮಾಡಿಬಿಟ್ಟಿರ್ತಾರೆ ಅವರು. ಇಲ್ಲ ಹೊಸಬರು ಬಂದಿದ್ದಾರೆ, ಮಾಡಲಿ ಪಾಪ, ನಾ ಸುಮ್ಮನೆ ಸೇಫ್ಟಿಗೆ ಮಾಡಿಟ್ಟಿದ್ದೆ ಅಂತ ಕೊಡೋರು ಇರ್ತಾರೆ. ಕೇಳಿ ನೋಡಿ, ಆ ಹೆಸರು ಆಗಿದ್ದರೆ ಮಾತ್ರ ನಾನು ಹೇಳೋದು, ಇಲ್ವೋ ನೀವೇ ಮಾಡಬೇಕಾ? ಆ ಟೈಟ್ಲ್ ರಿಜಿಸ್ಟರ್ ಮಾಡ್ಬೇಕಾದ್ರೆ ಕೂಡ ನಿಮಗೆ ಆ ಒಂದು ಚೇಂಬರ್ಲಿ ಆಗಿರ್ಬೇಕು ಮೆಂಬರು, ಪ್ರೊಡ್ಯೂಸರ್ ಯೂನಿಯನ್ ಮೆಂಬರ್ ಆಗಿರಬೇಕು. ಅದೆಲ್ಲ ಮಾಡ್ಕೊಳ್ಳಿ. ಅವ್ರಿಗೆ ಸಪೋರ್ಟಿಂಗ್ ಏನೇನು ಬೇಕು ಎಲ್ಲ ಲೆಟರ್ಸ್ ತೊಗೊಂಡೋಗಿ ಕೊಡಿ, ಮೀಟಿಂಗಲ್ಲಿ ಪಾಸ್ ಆಗುತ್ತೆ, ನಿಮ್ಮ ಹೆಸರು ಟೈಟ್ಲ್ ರಿಜಿಸ್ಟರ್ ಆಗುತ್ತೆ. ಸೊ ಟೈಟ್ಲ್ ರೆಡಿ ಆಯಿತು, ಸಂಸ್ಥೆ ರೆಡಿ ಆಯಿತು. ಈಗ ಆ ನಿರ್ದೇಶನ ಇಟ್ಕೊಂಡು ಚರ್ಚೆ ಮಾಡಿ ಎಷ್ಟು ದಿವಸ ನೀವು ಪ್ಲ್ಯಾನ್ ಮಾಡ್ತೀರಾ ಸ್ವಾಮಿ, ಎಲ್ಲೆಲ್ಲಿ ಮಾಡ್ತೀರಾ ಮಾಡ್ಕೊಳ್ಳಿ. ಫಸ್ಟು ಕಾಂಪ್ಲಿಕೇಟೆಡ್ ಇದ್ದಿದ್ದನ್ನೆಲ್ಲ ಮುಗಿಸ್ಕೊಳ್ಳಿ. ಬಿಗಿನಿಂಗಲ್ಲಿ ಹುಮ್ಮಸ್ಸಿರುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರಲ್ಲ. ಕೆಲವು ಸಲ ಕೆಲವರು ಬಿಗಿನಿಂಗೇ ಕ್ಲೈಮ್ಯಾಕ್ಸ್ ತೆಗೆದುಬಿಡ್ತಾರೆ, ಹೆವಿ ಕ್ಲೈಮ್ಯಾಕ್ಸ್ ಇತ್ತು ಅಂದರೆ. ಕೆಲವರು ನಾವು gandhinagar ದಲ್ಲಿ ತೋರ್ಸೋಕ್ಕೆ ಇದು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಬರೀ ಸಾಂಗ್ಗಳ ಮೊದಲು ಶೂಟ್ ಮಾಡಿಬಿಡ್ತಾರೆ. ಅದು ನಿಮ್ಮ ಇಷ್ಟ, ಯಾವ ಥರ ಮಾಡ್ತೀವಿ ಅನ್ನೋದು ನಿಮಗೆ ಬಿಟ್ಟಿದ್ದದು. ಇಲ್ಲ ಸ್ಟೆಪ್ ಬೈ ಸ್ಟೆಪ್ ಹೋದರೂ ಸಂತೋಷ. ಪ್ಲ್ಯಾನ್ ಮಾಡ್ಕೊಳ್ಳಿ, ಲೊಕೇಶನ್ ವೈಸ್ ಏನಾದಮೇಲೆ ಏನು ಸರಿಯಾದ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಇಟ್ಕೋಬೇಕು. ಡೈರೆಕ್ಟರ್ ಜೊತೆ ಕೂತ್ಕೊಂಡು ಅವನು ಕ್ಯಾಲೆಂಡರ್ ಇಟ್ಕೋಬೇಕು, ಯಾವ ಯಾವ ರಜಾ ಇದೆ, ಸೆಕೆಂಡ್ ಸಂಡೇ ಶೂಟಿಂಗ್ ಮಾಡೋಂಗಿಲ್ಲ ಆ ಡೇಟ್ ಏನು, ಕನ್ನಡ ರಾಜ್ಯೋತ್ಸವ ಶೂಟಿಂಗ್ ಮಾಡೋಂಗಿಲ್ಲ ಅವತ್ತೇನು, ಮೇ ಫಸ್ಟ್ ಶೂಟಿಂಗ್ ಮಾಡೋಂಗಿಲ್ಲ ಅದು ಎಲ್ಲಿ ಬರುತ್ತೆ, ಅವತ್ತೇನೋ ಶೂಟಿಂಗ್ ಇದೆಯಾ, ಅದನ್ನೆಲ್ಲ ಅವಾಯ್ಡ್ ಮಾಡಿ. ಈ ಒಂದು ಚಾರ್ಟ್ ಹಾಕ್ಕೊಂಡ್ಮೇಲೆ ಪರ್ಮಿಷನ್ಸ್ ಎಲ್ಲೆಲ್ಲಿ ಈಸಿ ಇದೆ, ಅದಕ್ಕೆಲ್ಲ ನೀವೇನು ಮಾಡಬೇಕು ಅವಾಗ? ಒಬ್ಬ ಒಳ್ಳೆಯ ನಿರ್ಮಾಣ ನಿರ್ವಾಹಕ, ಪ್ರೊಡಕ್ಷನ್ ಮ್ಯಾನೇಜರ್ನ ಇಟ್ಕೋಬೇಕು. ಇಟ್ಕೊಳ್ಳಿ, ಅವ್ರ ಜೊತೆ ಡಿಸ್ಕಸ್ ಮಾಡಿ. ಡಿಸ್ಕಸ್ ಮಾಡಿದಾಗ ಡೈರೆಕ್ಟ್ರು, ನೀವು, ಪ್ರೊಡಕ್ಷನ್ ಮ್ಯಾನೇಜರ್ ಎಲ್ಲ ಸೇರಿ ಎಲ್ಲೆಲ್ಲಿ ಮಾಡಬಹುದು, ಯಾವ್ಯಾವುದಕ್ಕೆ ಏನೇನು ಸಮಸ್ಯೆಗಳಿದೆ, ಪರ್ಮಿಷನ್ನು ಯಾವುದು ಈಸಿಯಾಗಿ ಸಿಗತ್ತೆ, ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಸಾಂಗ್ ಮೊದಲೇ ಮಾಡಿ ಇಟ್ಕೊಂಡ್ಬಿಡ್ತೀವಿ ಅನ್ನಿಸ್ತಾ ಸಾಂಗ್ ಮುಹೂರ್ತ ಫಿಕ್ಸ್ ಮಾಡ್ಕೊಳ್ಳಿ, ಥಿಯೇಟ್ರ್ ಬುಕ್ ಮಾಡಿ, ಒಬ್ಬರು ಮ್ಯೂಸಿಕ್ ಡೈರೆಕ್ಟ್ರನ್ನ ಹಿಡೀರಿ, ನಿಮ್ಮ ಡೈರೆಕ್ಟ್ರಿಗೆ ಬಿಟ್ಬಿಟ್ಟು ಆ ಕತೆಗೆ ಪೂರಕವಾದಂಥ ಹೆಂಗೆ ಹಿಂಗಿರಬೇಕು, ಇಷ್ಟೇ ಸಾಂಗ್ ಇರಬೇಕು, ಸೊ ಸಾಂಗ್ ಮಾಡ್ಕೊಳ್ಳಿ. ಕಂಪೋಸ್ ಮಾಡಬೇಕು, ಟ್ಯೂನಿಂಗ್ ಆಗಬೇಕು, ಥಿಯೇಟ್ರ್ ಬುಕ್ ಮಾಡಿ ಸಾಂಗ್ ರೆಕಾರ್ಡ್ ಮಾಡಬೇಕು, ಅದನ್ನು ಒಳ್ಳೆ ಸಿಂಗರ್ನ ಇಟ್ಕೊಂಡು ಹಾಡಿಸ್ಬೇಕು, ಅದೆಲ್ಲ ರೆಡಿ ಮಾಡ್ಕೊಳ್ಳಿ ಸಾಂಗನ್ನ. ಫೈಟ್ ಇದೆ, ಒಳ್ಳೆ ಫೈಟ್ ಮಾಸ್ಟ್ರನ್ನ ಕರೀರಿ, ಅವ್ರ ಜೊತೆ ಡಿಸ್ಕಸ್ ಮಾಡಿ, ಅವ್ರ ಡೇಟ್ ಯಾವಾಗ ಫ್ರೀ ಇದೆ, ಯಾವಾಗ ಮಾಡ್ಬೋದು, ಎಲ್ಲಿ ಕೇಳ್ತಾರೆ ಅವರು, ಏನೇನು ರಿಕ್ವೈರ್ಮೆಂಟು, ನಿಮ್ಮ ಥಾಟ್ ಏನೋ ಇದ್ರೆ ಅವ್ರೇನೋ ಹೇಳ್ತಾರೆ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಹೆಸರು ಬರುತ್ತೆ, ಅದಕ್ಕೆ ಎಷ್ಟು ಬಜೆಟ್ ಆಗತ್ತೆ, ನಾನು ಮಾಡ್ಬೋದಾ, ಈ ಕೆಪಾಸಿಟಿ ಇದೆಯಾ, ಅದನ್ನು ಪ್ಲ್ಯಾನ್ ಮಾಡಬೇಕು. ಡೈರೆಕ್ಟರ್ ಜೊತೆ ಮ್ಯಾನೇಜರ್ ನೀವು ಕೂತ್ಕೊಂಡು ಅದನ್ನು ಕೂಡ ಪ್ಲ್ಯಾನ್ ಮಾಡಬೇಕು. ಇಲ್ಲಾಂದ್ರೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಹೋಗ್ಬಿಟ್ಟು ನಾನು ಶಿಪ್ಪಲ್ಲಿ ಚೇಸಿಂಗ್ ಮಾಡ್ತೀನಿ ಅಂತಾನೆ, ಹಾಂ ಥ್ರಿಲ್ಲಿಂಗ್ ಆಗಿದೆ ಅನ್ಕೊಂಬಿಡ್ತೀರ ನೀವು. ಅದಕ್ಕೆ ಎಷ್ಟಾಗತ್ತೆ? ಮಾಮೂಲಿ ಚೇಸಿಂಗ್ ಮಾಡೋದೇ ಭಾಳ ಕಷ್ಟ, ಅಂಥರಲ್ಲಿ ಇನ್ನು ಬೋಟ್ ಚೇಸು ಅದು ಇದು ಅಂದರೆ. ಸೊ ನಿಮ್ಮ ಕತೆಗೆ ಏನು ಪೂರಕವಾಗಿದೆ, ಏ ಅದೆಲ್ಲ ಬೇಡಪ್ಪ ನಮಗೆ, ಹಿಂಗೆ ಮಾಡು ಹಿಂಗೆ ಮಾಡು, ನಮಗಿರೋದು ಇದು, ಇಷ್ಟರಲ್ಲಿ ನೀನು ಥ್ರಿಲ್ ತೋರಿಸ್ಬೇಕು. ಸೊ ಅವನಿಗೆ ಕಡಿವಾಣ ಹಾಕ್ಕೊಳ್ಳಿ, ಬಜೆಟ್ಗೋಸ್ಕರ ಕಡಿವಾಣ ಹಾಕ್ಬೇಡಿ. ನಿಮ್ಮ ಕತೆ ಮೇಲೆ, ಕತೆಗೆ ಇಷ್ಟಿದ್ರೆ ಸಾಕು ನನಗೆ, ಮಾಡ್ಕೊಳ್ಳಿ. ಅವನಿಗೆ ರೆಡಿ ಮಾಡಿ ಇಟ್ಕೊಳ್ಳಿ. ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ತೆಗೀರಿ, ಅವ್ರ ಹತ್ರ ಮಾಡಿಸಿಟ್ಕೊಳ್ಳಿ. ಒಳ್ಳೆ ಕಾಸ್ಟ್ಯೂಮನ್ನು ಇಟ್ಕೊಳ್ಳಿ, ಕಾಸ್ಟ್ಯೂಮ್ ಡಿಸೈನರ್ ಕರೆಸಿ ಕತೆಗೆ ಪೂರಕವಾದಂಥ ಡಿಸೈನ್ ಮಾಡಿಸ್ಕೊಳ್ಳಿ. ಒಳ್ಳೆ ಕಾಸ್ಟ್ಯೂಮನ್ನು ಕರೆದು ಅವನ ಹತ್ರ ಬಟ್ಟೆ ರೆಡಿ ಮಾಡಿಸ್ಬೇಕು. ಅದು ಒಂದೇ ಸಲ ಮಾಡಿಸ್ಬೇಕು ಅಂತಿಲ್ಲ, ನೀವು ಶೆಡ್ಯೂಲ್ ವೈಸು ಮಾಡ್ಕೋಬೋದು. ಒಂದೇ ಶೆಡ್ಯೂಲ್ ಮಾಡಿದರೆ ಒಂದೇ ಸಲ ಮಾಡಿ ಇಟ್ಕೋಬೇಕು. ಎರಡು ಮೂರು ಶೆಡ್ಯೂಲ್ ನೀವು ಪ್ಲ್ಯಾನ್ ಮಾಡಿದರೆ ಹತ್ತತ್ತು ಇಪ್ಪತ್ತು ದಿವಸ ಮತ್ತು ಗ್ಯಾಪು ಈ ಥರನೂ ಕೆಲವು ಸಲ ಮಾಡಬೇಕಾಗತ್ತೆ. ಅಟ್ ಎ ಸ್ಟ್ರೆಚ್ ಮುಗಿಸೋದಿಲ್ಲ, ಭಾರಿ ಒಳ್ಳೇದದು. ಒಂದು ಫ್ಲೋನಲ್ಲಿ ಸ್ಟಾರ್ಟ್ ಆಗಿಬಿಟ್ರೆ ಒಂದು ನಲವತ್ತೈವತ್ತು ದಿವಸ ಚಕ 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 ಅಂತ ಮಾಡಿ ಮುಗಿಸ್ಬಿಟ್ರೆ ಅದರಂಥ ಒಂದು ಇದೇ ಬೇರೆ ಇಲ್ಲ. ಬಟ್ ಅದಕ್ಕೆ ತುಂಬ ತಯಾರಿ ಬೇಕು, ಪಕ್ಕಾ ಪ್ಲ್ಯಾನಿಂಗ್ ಬೇಕು. ಇಂತಿಂಥ ಆರ್ಟಿಸ್ಟು, ಇಂತಿಂಥ ಡೇಟು, ಸೇಫ್ಟಿ ಡೇಟು ಬ್ಲಾಕ್ ಮಾಡಿ ಇಟ್ಟಿರಬೇಕು. ನೀವು ಎರಡೇ ದಿವಸ ಅಂದ್ಕೊಂಡು ಆ ಎರಡು ದಿವಸ ಮುಗಿಸ್ಲಿಲ್ಲ ಅಂದರೆ, ಇಂಡೋರ್ ಆದರೆ ಒಂಥರ ಸಮಸ್ಯೆಗಳಿರ್ತವೆ, ಔಟ್ಡೋರ್ ಆದರೆ ವೆದರಲ್ಲಿ ಸಮಸ್ಯೆಗಳು ಬರ್ತವೆ.
ಸೊ ನಾ ಮುಗಿಸೇ ಮುಗಿಸ್ತೀನಿ ಎರಡು ದಿವಸಕ್ಕೆ, ಆ ಛಲ ಡೈರೆಕ್ಟ್ರಿಗೆ ಇರಬಹುದು, ಆದರೆ ಪ್ರಾಕ್ಟಿಕಲಿ ಯೋಚನೆ ಮಾಡಿ, ಅಲ್ಲಿ ಹೋದಾಗ ಏನೋ ಸಮಸ್ಯೆ ಆಗತ್ತೆ, ಮಾಡೋಕ್ಕಾಗಲ್ಲ, ಅಥವಾ ಮಳೆ ಬಂದ್ಬಿಡುತ್ತೆ, ಅಲ್ಲಿ ಮಾಡೋಕ್ಕಾಗಲ್ಲ. ಇದನ್ನು ನಿಮಗೆ ಹೇಳ್ತಾ ಇರುವಾಗ ಏನೇನು ಅರೇಂಜ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳುವಾಗ ನನಗೊಂದು ಮಧ್ಯದಲ್ಲಿ ನಿಮಗೆ ಡಿಸ್ಟರ್ಬ್ ಮಾಡ್ತೀನಿ, ಜ್ಞಾಪಕ ಆಗತ್ತೆ ನನಗೆ. ಪ್ರೀಸ್ಟೇ ನಾವು ಕೊಚ್ಚಿನಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀವಿ, ಕ್ಲೈಮ್ಯಾಕ್ಸ್ ಫೈಟ್ ಮಳೆಯಲ್ಲಿ, ಬೋಟ್ ಒಳಗಡೆ, ಅದುವೇ ದಿಗ್ಗಜರು ಶಿವರಾಜ್ ಕುಮಾರ್ ಉಪೇಂದ್ರ ಫೈಟ್, ಮಳೆ ಒಳಗೆ ಫೈಟ್. ಸೊ ನಾವು ರೈನ್ ಎಫೆಕ್ಟ್ ಎಲ್ಲ ತೊಗೊಂಡೋಗಿದ್ದು ಫೈಟ್ ಮಾಡಿಸ್ತಾ ಇದ್ದೀವಿ. ಸೊ ನೈಟ್ ಎಫೆಕ್ಟ್ ಬೇರೆ, ಬರೀ ರೈನ್ ಎಫೆಕ್ಟ್ ಆರ್ ಒಂಥರ, night effect with night effect with rain effect. ಹೇಗಾಗತ್ತೆ ಸ್ವಾಮಿ ಆಗ? ಆ ಮಳೆಯಲ್ಲಿ ನೆನ್ಕೊಂಡು ಒಂದೊಂದು ಶಾರ್ಟು ಕಂಪೋಸ್ ಮಾಡಿ ತೆಗಿಯೋದು ಭಾಳ ಕಷ್ಟ ಇದೆ. ನಮ್ಮ ನಿರ್ಮಾಪಕರು ಎಷ್ಟು ಬುದ್ಧಿವಂತರು ಅಂದರೆ, ಅವರೇ ಜರ್ಕಿನ್ ಹಾಕ್ಕೊಂಡು ಛತ್ರಿ ಹಿಡ್ಕೊಂಡು ಕಲಾವಿದರ ಜೊತೆ ನೆನ್ಕೊಂಡು ನಿಂತ್ಬಿಡೋರು ಅವರು, ರಾಕ್ಲೈನವರು ಹುರಿದುಂಬಿಸ್ಕೊಂಡು ಸಪೋರ್ಟ್ ಮಾಡಿಕೊಂಡು, ಏನು ಬೇಕು ಸ್ವಲ್ಪ ರೆಸ್ಟ್ ಕೊಡೋಣ, ಇದು ಪರವಾಗಿಲ್ಲ, ಮಾಡಿ ಮಾಡಿ ಮಾಡಿ. ಯಾಕೆಂದರೆ ಈ ರೈನ್ ಎಫೆಕ್ಟ್ ಇವಾಗ ಏನು ಮಾಡ್ತಾರೆ, ಕ್ಯಾಮ್ರಾನ ಒಂದು ಕಡೆ ಹೈಡ್ ಮಾಡಿರ್ತಾರೆ, ಅಲ್ಲಿ ನೀರು ಬೀಳ್ದಾಗೆ, ಸೊ ಕ್ಯಾಮ್ರಕ್ಕೆ ಹಾರದ ಹಾಗೆ ಪ್ಲಾಸ್ಟಿಕ್ದೆಲ್ಲ ಕವರ್ ಮಾಡ್ಕೊಂಡಿರ್ತಾರೆ, ಪ್ಲ್ಯಾನಿಂಗಲ್ಲಿ ಮಾಡ್ತಾರೆ. ನಿಮಗೆ ಒರಿಜಿನಲ್ ಮಳೆನೇ ಬಂದ್ಬಿಟ್ರೆ ಏನಾಗುತ್ತೆ, ಓ ನನಗೆ ರೈನ್ ಎಫೆಕ್ಟ್ ಉಳಿತಪ್ಪ ಅಂತ ಮಾಡೋಕ್ಕಾಗಲ್ಲ. ನಿಜವಾದ ಮಳೆ ಬಂದಾಗಲೇ ಬೇರೆ ಥರ ಆಗತ್ತೆ. ತೆಗಿಬೋದು ನಿಜವಾದ ಮಳೆಯಲ್ಲಿ, ಮುಂಗಾರು ಮಳೆ ಫಸ್ಟ್ ಪಾರ್ಟಲ್ಲಿ ತೆಗೆದಿದ್ದಾರೆ, ತೆಗಿಯೋಕ್ಕಾಗಲ್ಲ ಅಂತಲ್ಲ. ಆವಾಗ ಬೇಕಾದಂಥ ಸಲಕರಣೆಗಳೇ ಬೇರೆ, ಫೆಸಿಲಿಟಿ ಜಾಸ್ತಿ ಬೇಕು, ನೆನೆದಂಗೆ ನೋಡ್ಕೋಬೇಕು. ಒಂದು ಶಾರ್ಟ್ ತೆಗಿತೆ ತೆಗಿತೆ ಇದ್ದಂಗೆ ಇದ್ದಕ್ಕಿದ್ದಂಗೆ ಮಳೆ ಕಮ್ಮಿ ಆಗೋಗ್ಬಿಡುತ್ತೆ. ಸರಿ, ಮಳೆ ಕಮ್ಮಿ ಇದ್ರಲ್ಲಿ ಕಂಟಿನ್ಯೂ ಮಾಡೋದು ಚಕ್ಕಂತೆ ಜಾಸ್ತಿ ಆಗ್ಬಿಡುತ್ತೆ. ಆವಾಗ ಬ್ಯಾಲೆನ್ಸಿಂಗ್ ಆಗಿ ಮಾಡಬೇಕು ಅಂದಾಗ ಏನು ಮಾಡಬೇಕಾಗತ್ತೆ, ಸ್ಟ್ಯಾಂಡ್ ಬೈ ರೈನ್ ಎಫೆಕ್ಟ್ ಇಟ್ಟುಕೊಂಡು ಕಂಟ್ರೋಲ್ಡಾಗಿ ಆ ಒರಿಜಿನಲ್ ಮಳೆ ಇಟ್ಕೊಂಡು ಮಾಡ್ತಾಯಿದ್ದೀವಪ್ಪ, ಅದೇ ಬೇಕಾದ ಸಪೋರ್ಟ್ ಎಲ್ಲ ಮಾಡ್ಕೊಂಡಿದ್ದೀವಿ, ಓ ಕಮ್ಮಿ ಆಯಿತು, ಆ ರೈನ್ ಆನ್ ಮಾಡ್ರಪ್ಪ ತೆಗಿಬೇಕು, ಈ ಥರ ಮಾಡಬೇಕಾಗತ್ತೆ. ಸೊ ಇವರಿಗೆ ಅದೇ ಸಮಸ್ಯೆ ಆಗೋಯ್ತು, ಅಲ್ಲಿ ಒರಿಜಿನಲ್ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಸ್ವಲ್ಪ ಹೊತ್ತು ನಿಲ್ಲಿಸ್ದು, ಅದಕ್ಕೆ ಬೇಕಾದ ಎಕ್ವಿಪ್ಮೆಂಟ್ಗಳು, ಬೇಕಾದಂಥ ಸಪೋರ್ಟಿಂಗು ಪ್ಲಾಸ್ಟಿಕ್ಗಳು ಎಲ್ಲ ತಂದ್ಕೊಂಡು ಆ ಮಳೆಯಲ್ಲಿ ಶುರು ಮಾಡೋದು. ಮಳೆ ನಿಂತ್ಕೊಳ್ಳೆ ಈ ನಮ್ಮ ಡೂಪ್ಲಿಕೇಟ್ ಮಳೆ, ಬಹುಶಃ ಮೂರು ದಿವಸನೋ ನಾಲ್ಕು ದಿವಸನೋ ನೈಟ್ ಸಮಯ ಅದು. ಜೊತೆಯಲ್ಲೇ ಇದ್ದುಕೊಂಡು ಒಬ್ಬ ನಿರ್ಮಾಪಕ ಆ ದೊಡ್ಡ ಕಲಾವಿದರನ್ನ ಇಟ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅದನ್ನು ಮುಗಿಸಿದ್ರು. ಎಲ್ಲರೂ ಎಲ್ಲಂಗೆ ಮಾಡ್ತಾರೆ, ಅವ್ರ ಪಾಡಿಗೆ ಅವರೆಲ್ಲೋ ರೂಮಲ್ಲಿ ಆರಾಮಾಗಿ ಕೂತಿರ್ತಾರೆ, ಇಲ್ಲಿ ಅಪ್ಸೆಟ್ ಆಗೋಗಿರುತ್ತೆ. ಅಲ್ಲೆಲ್ಲ ಭಾಳ ಕಷ್ಟ, ಭಾರಿ ಸ್ಟ್ರಾಂಗ್ ಯೂನಿಯನ್. ಆ ವಿಷಯ ಬಂದಿದ್ದೆ ಕೇಳ್ತಾ ಇದ್ದೀನಿ. ನಾವು ಬೋಟಿಗೆ ಜನ್ರೇಟ್ರ್ ಶಿಫ್ಟ್ ಮಾಡಬೇಕು, ದೊಡ್ಡ generator, ten K V power ಇರೋದು ದೊಡ್ಡದು. ಈ ಚಿಕ್ಕದು ಹುಂಡಗಳು ಈಗ ಬರ್ತಾವಲ್ಲ ಆ ಥರದ್ದಲ್ಲ. ಅದು ಅಲ್ಲಿ ಲೋಕಲ್ನವರು ಲೇಬರ್ಸ್ ಏನು ಮಾಡಿದ್ರು, ಮೂರು ಸಾವಿರ ರೂಪಾಯಿ ಕೊಡಿ ಅಂದರು. ಏ ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಇಲ್ಲ ಸರ್ ನಾವು ಕಮ್ಮಿ ಆಗಲ್ಲ ಹೊರಟೋದ್ರು. ಇವರು ಸುಧಾಕರ್ ಅವರು ನಮ್ಮ ಹುಡುಗರನ್ನೇ ಕರೆದು, ಏಯ್ ನಿಮಗೆ ಇವತ್ತು ಪಾರ್ಟಿ ಕಣ ಬರ್ರ ಎತ್ಕೊಳ್ರ ಅಂತ ಒಂದು ಹತ್ತು ಜನ ಹುಡುಗರನ್ನ ಸೇರಿಸಿ, ಅಷ್ಟು ವೆಯ್ಟ್ ಇದೆ ಅದು, ಬೋಟಿಗೆ ಶಿಫ್ಟ್ ಮಾಡಿದ್ರು. ಎಲ್ಲಿದ್ರೆ ಬಂದ್ಬಿಟ್ರು ಸ್ವಾಮಿ ಅವರು, ಎಲ್ಲ ಬ್ಯಾಡ್ಜ್ ಹಾಕೊಂಡ್ಬಿಟ್ಟಿದ್ದಾರೆ. ನಾವು ಈ ಹಾರ್ಬರ್ನಲ್ಲಿ, ನಾವು ಇದರಲ್ಲಿ ಸಮುದ್ರ ತೀರದಲ್ಲಿ ಈ ಬೋಟ್ಗಳ ಹತ್ರ ಎಲ್ಲ ನಾವು ಕೆಲಸ ಮಾಡೋ ಸ್ವಾಮಿ, ಇದನ್ನೇ ನಂಬ್ಕೊಂಡಿರೋರು, ಅದಕ್ಕೋಸ್ಕರ ನಾವು ಮೆಂಬರ್ ಆಗಿದ್ದೀವಿ, ನಮ್ಮನ್ನು ಬಿಟ್ಟು ಹೆಂಗೆ ಮಾಡ್ತೀರ ನೀವು, ನಮಗೆ ಗೊತ್ತಿಲ್ಲ, ನಮ್ಮ ಅಮೌಂಟ್ ನಮಗೆ ಬಂದ್ಬಿಡ್ಬೇಕು. ಲೋಕಲ್ ಮ್ಯಾನೇಜರು ಹೇಳ್ದ, ಸರ್ ಎಲ್ಲ ಕಷ್ಟ ಸರ್, ನಾನು ಹೇಳಿದ್ನಲ್ಲ ಸರ್, ನೀವು ಯಾಕೆ ಸರ್ ನೀವೇ ಮಾಡೋಕೆ ಹೋದ್ರಿ ಅದನ್ನ ಅಂತ. ಸೊ ನಮ್ಮ ಹುಡುಗರಿಗೂ ಪಾರ್ಟಿ ಕೊಡ್ಬೇಕಾ, ಕಷ್ಟಪಟ್ಟು ಮಾಡಿದ್ದಾರೆ, ಆ ಹುಡುಗರ್ದು ಬಿಡಿ, ಇಲ್ಲಾಂದ್ರೆ ಖುಷಿಗೂ ಕೊಡ್ಬೋದು, ಕಷ್ಟಪಟ್ಟು ಮಾಡ್ತಾರೆ ಅಂತ. ಕಡೆಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಆ ಲೋಕಲ್ ಮ್ಯಾನೇಜರ್ ಮೂಲಕ ಒಂದೂವರೆ ಸಾವಿರನ ಎರಡು ಸಾವಿರಕ್ಕೂ ಸೆಟ್ಲ್ ಆಯಿತು. ಏನೂ ಇಲ್ಲ, ಪುಕ್ಸಡಿ ದುಡ್ಡು ತೊಗೊಂಡೋದ್ರು. ಈ ಥರ ನಾವು ಅಂದ್ಕೊಂಡೇ ಇರಲ್ಲ, ಆ ಥರ ಖರ್ಚು ಬರುತ್ತೆ, ಪ್ಲಸ್ ಆ ಥರ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ನಾವು ಎಲ್ಲದಕ್ಕೂ ಸಿದ್ಧರಾಗಿರಬೇಕು. ಏನು ಸೀನ್ ಬರುತ್ತೆ, ಮಳೆ ಸೀನು, ಇದ್ರ ಸೀನು, ಫೈಟ್ ಯಾವ ಥರ ಬೇಕು, ಸಾಂಗ್ ಯಾವ ಥರ ಬೇಕು, ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಅದಕ್ಕೆ ಬಜೆಟ್ ನೋಡ್ಕೊಳ್ಳಿ. ಬಜೆಟಲ್ಲೂ ಯಾವಾಗಲೂ ಟೆನ್ ಪರ್ಸೆಂಟ್ ಮಾರ್ಜಿನ್ ಇರಲಿ, ಹಾಕ್ಕೊಳ್ಳೋದಷ್ಟೇ. ಯಾವಾಗಲೂ ಮೆಂಟಲಿ ಪ್ರಿಪೇರ್ ಆಗ್ಬಿಡು. ಫೈವ್ ಟು ಟೆನ್ ಪರ್ಸೆಂಟ್ ನಮ್ಮದಲ್ಲ. ಒಂದು ಕೋಟಿಲಿ ಪಕ್ಕ ಮುಗಿಸ್ತೀನಿ ಅಂದರೆ ಒಂದು ಇಪ್ಪತ್ತು ಇಟ್ಕೊಂಬಿಡ್ಬೇಕು, ಅಥವಾ ಮೆಂಟಲಿ ಪ್ರಿಪೇರ್ ಆಗ್ಬಿಡ್ಬೇಕು, ಇದು ಅಲ್ಲಿ ಮುಟ್ಟತ್ತೆ ಹೋಗಿ ಅಂತ. ಹಾಗೆ ಮಾಡ್ಕೊಂಡು ಅಲ್ಲಿ ಕತೆ ಬರೆಸ್ತಾ ಇರ್ತೀರ, ಮುಗಿದಿದೆ ಕತೆ, ಇಲ್ಲಿ ಸಂಭಾಷಣೆ ಮುಗಿದಿದೆ, ಸಾಂಗ್ಗಳು ರೆಕಾರ್ಡ್ ಆಗ್ತಾಯಿದೆ, ಕಂಪ್ನಿ ರಿಜಿಸ್ಟರ್ ಆಯಿತು, ಟೈಟ್ಲ್ ರಿಜಿಸ್ಟರ್ ಆಯಿತು, ಇನ್ನೊಂದಾಯಿತು. ಈಗ ಮೈನ್ ಹೀರೋ ಹೀರೋಯಿನ್ ನೋಡ್ತೀರಾ, ಇಂಥವ್ರಂತ ಫಿಕ್ಸ್ ಮಾಡ್ತೀರಾ, ಅವರು ಡೇಟ್ಗಳು ತಗೊಳ್ಳಿ. ಅವರು ಡೇಟಿಗೆ ಮ್ಯಾಚ್ ಆಗಿ ಸಪೋರ್ಟಿಂಗ್ ಆರ್ಟಿಸ್ಟ್ ಯಾರ್ಯಾರಿದ್ದಾರೆ, ಯಾರನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯಾರು ಕರೆಕ್ಟ್ ಮ್ಯಾಚ್ ಆಗ್ತಾರೆ, ನಮ್ಮ ಬಜೆಟಿಗೆ ಯಾರು ಬರ್ತಾರೆ, ಅಲ್ಲೂ ಅದು ಸೇರ್ಕೊಳ್ಳುತ್ತೆ. ಸೊ ಅದನ್ನು ಪ್ಲ್ಯಾನ್ ಮಾಡಿ ಅವ್ರನ್ನೆಲ್ಲ ಸೇರಿಸ್ಕೊಳ್ಳಿ. ಸೇರಿಸ್ಕೊಳ್ಳಿ ಅಂದರೆ ಅವ್ರ ಜೊತೆ ಮಾತುಕತೆ ಆಡಿ, ಈ ಡೇಟಿಗೆ ಫ್ರೀ ಇದ್ದರೆ ಈ ಡೇಟಿಗೆ ಫ್ರೀ ಇದ್ದೀರಾ, ಅದನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡು, ಸರ್ ನಿಮಗೆ ಸದ್ಯದಲ್ಲೇ ಬಂದು ನಾವು ಅಡ್ವಾನ್ಸ್ ಮಾಡ್ತೀವಿ, ಈ ಥರ ಅಂದ್ಕೊಂಡಿದ್ದೀವಿ ಸರ್ ಈ ಡೇಟು. ಸೊ ಡೇಟ್ ಅಂದ್ಕೊಂಡಿದ್ದೀರಲ್ವ, ಪ್ಲ್ಯಾನಿಂಗ್ ಅಂತ ಎಲ್ಲ ಸಿದ್ಧತೆಗಳಾಗ್ತಾ ಇದೆ ಅಲ್ವಾ, ದುಡ್ಡು ನಿಮ್ಮ ಹತ್ರ ರೆಡಿ ಇದೆ ಅಲ್ವಾ, ಮ್ಯಾನೇಜರ್ ಮೂಲಕ ಪರ್ಮಿಷನ್ಸ್ ಎಲ್ಲ ಮಾಡಿಸಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು, ಅದನ್ನು ಪ್ಲ್ಯಾನಿಂಗ್ ಮಾಡಿ, ಈ ಕಡೆ ಕಾಸ್ಟ್ಯೂಮ್ ಹೊಲಿತಾ ಇರಲಿ, ರೆಡಿ ಮಾಡ್ತಾ ಇರಲಿ, ಡಿಸೈನರ್ ಬೇಕು ಅಂದರೆ ಡಿಸೈನರ್ ಕರೆದು ಅಲ್ಲಿ ಪ್ಲ್ಯಾನ್ ಮಾಡಿ, ಕಾಸ್ಟ್ಯೂಮ್ ನಡೀತಾ ಇರಲಿ, ಇಲ್ಲಿ ಅವರು ಲೊಕೇಶನ್ ಹುಡುಕ್ಲಿ, ಪಕ್ಕ ವೀಡಿಯೋ ಮಾಡ್ಕೊಂಬರಲಿ, ಫೋಟೋ ತಗೊಂಬರಲಿ, ಅದನ್ನು ಇಟ್ಕೊಂಡು ಪ್ಲ್ಯಾನ್ ಮಾಡಿ ಕೂತ್ಕೊಂಡು ಕೂತ್ಕೊಂಡು ಇನ್ಯಾವ ಸಮಸ್ಯೆನೂ ಇಲ್ಲ. ನಮಗಿನ್ನು ಬೇಕಾಗಿರೋದು ಮೇಕಪ್ಪು, ಹಾಗೂ ಪ್ರೊಡಕ್ಷನ್ನು, ವೆಹಿಕಲ್ಸ್. ಅದು ಪ್ರೊಡಕ್ಷನ್ ಅಂತೂ ಪ್ರಾಬ್ಲಮ್ ಇಲ್ಲ, ಸಿಗ್ತಾರೆ. ಆದರೂ ನಿಮಗೆ ಸೆಟ್ ಆಗುವಂಥವ್ರು ಬೇಕಲ್ಲ, ರೀಸನಬಲಾಗಿ ಮಾಡ್ಕೊಡು ಅಂತ. ಸೊ ಒಳ್ಳೆಯವ್ರನ್ನ ಹುಡುಕಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಇಂಥ ದಿನ ಬೇಕಪ್ಪ ಅಂತ ಹೇಳಿಡಿ ಅವನಿಗೆ. ಕಸ್ಟಮರ್ ಆಲ್ರೆಡಿ ಬಂದುಬಿಟ್ಟಿದ್ದಾನೆ, ಅವನಿಗೆ ಬ್ಲಾಕ್ ಮಾಡ್ಕೊಳ್ಳಿ. ಸೊ ಮೇಕಪ್ನವ್ರನ್ನ ಒಳ್ಳೆಯವ್ರನ್ನ ಬ್ಲಾಕ್ ಮಾಡ್ಕೊಳ್ಳಿ. ಯಾಕೆಂದರೆ ಮೇಕಪ್ಪು ಭಾಳ ಮುಖ್ಯನೇ. ನೀವು ಯಾರನ್ನೋ ಸುಮ್ಮನೆ ಕಡಿಮೆ ಇದಕ್ಕೆ ಬಂದ ಅಂಥೇಳಿ ಇಟ್ಕೊಂಬಿಟ್ರೆ ಸುಮ್ಮನೆ ಬೂದಿ ಬಳ್ದಂಗೆ ಬೀಳ್ಬಿಡ್ತಾನೆ ಅವನು, ಚೆನ್ನಾಗಿರಲ್ಲ. ಸಿಚುಯೇಷನ್ ತಕ್ಕಂಗೆ, ಆ ಪಾತ್ರಕ್ಕೆ ತಕ್ಕಂಗೆ ಎಲ್ಲಿ ಬ್ರೈಟ್ ಮಾಡಬೇಕು, ಎಲ್ಲಿ ನ್ಯಾಚುರಲಾಗಿ ಬಿಡಬೇಕು, ನ್ಯಾಚುರಲ್ ಇದನ್ನು ಎಲ್ಲಿ ಮಾಡಬೇಕು, ಟಿಂಟ್ ಕೊಡಬೇಕು, ಅವನಿಗೆ ಸೆನ್ಸ್ ಇರಬೇಕು. ಇಲ್ಲಾಂದರೆ ಮಾಡಿ ವ್ಯರ್ಥ. ಸೊ ಅಂಥವ್ರನ್ನ ಇಟ್ಕೊಳ್ಳಿ ಒಳ್ಳೆಯವ್ರನ್ನ. ಹಣವು ಸುಲಭ ಅಂತಾರೆ, ಏನಾಗುತ್ತೆ, ಕುರುಡಿನೇ ಸಿಕ್ಕೋದು. ಎಲ್ಲೋದ್ರಲ್ಲೂ ದುಡ್ಡು ಉಳಿಸೋಕೆ ಐಡಿಯಾ ಮಾಡಬೇಡಿ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಒಕ್ಕೂಟ ಬಿಟ್ಟು ಬೇರೆ ಒಂದು ಯೂನಿಯನ್ ಸ್ಟಾರ್ಟ್ ಆಯಿತು. ಅಲ್ಲಿ ಅವರು ಕರೆದು ಕರೆದು ಬೇರೆ ಯಾರನ್ನ ಏನಾಗುತ್ತೆ, ಯಾವುದೇ ಒಬ್ಬನ ವ್ಯಕ್ತಿ ಅವನಿಗೇನು ಗೊತ್ತಿಲ್ಲ, ಗೊತ್ತಿಲ್ಲದೆ ಅವ್ರನ್ನ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ, ನಿಮ್ಮ ಖುಷಿ, ನಿಮ್ಮ ಮನೇಲಿ ಕೆಲಸ ಮಾಡ್ತಿರ್ತಾನೆ ಯಾರೋ ಒಬ್ಬ, ಅವನು ಸಡನ್ನಾಗಿ ಏನು ಬೇಕು ಎಲ್ಲ ಇದು ಮಾಡ್ತಾನೆ, ಕೆಲಸ ಮಾಡ್ತಾನೆ, ಏ ಒಳ್ಳೆ ಸೆಟ್ ಅಸಿಸ್ಟೆಂಟ್ ಇವನ್ನೇ ಯಾಕೆ ಇಟ್ಕೋಬಾರ್ದು ಅಂತ ಇಟ್ಕೊಂಡ್ಬಿಡ್ತೀರ ನೀವು. ಏನಾಗತ್ತೆ ಅವಾಗ? ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ ಅವನಿಗೆ. ಅದಕ್ಕೆ ನನಗೊಂದು ಜೋಕ್ ಜ್ಞಾಪಕ ಆಗುತ್ತೆ. ಹೊಸಬರು ಡೈರೆಕ್ಟ್ರು, ಹೊಸ ಪ್ರೊಡ್ಯೂಸರು, ಡೈರೆಕ್ಟ್ರ್ ಕರೆದುಬಿಟ್ಟು ಸೆಟ್ ಹುಡುಗಂಗೆ ಪಾರ್ಟಿ ಸೀನ್ ಏನೋ ಇರುತ್ತೆ, ಚಿಕನ್ ಸಿಕ್ಸ್ಟಿ ತಗೊಂಬ ಅಂತಾರೆ. ಚಿಕನ್ ಸಿಕ್ಸ್ಟಿ ತಗೊಂಬ. ಇವನಿಗೆ ಸರಿ ಇಂಗ್ಲೀಷು ಬರಲ್ಲ ಸೆಟ್ ಅಸಿಸ್ಟೆಂಟಿಗೆ. ಚಿಕನ್ ಸಿಕ್ಸ್ಟಿ ಸಿಕ್ಸ್ಟಿ ಎಲ್ಲ ಕೇಳಿಸ್ಕೊಂಡಿದ್ದೀನಿ, ಅರವತ್ತು ಚಿಕನ್ನು ಕೋಳಿ. ಆ ಹೋದ ಪ್ರೊಡ್ಯೂಸರ್ ಹತ್ರ, ಸರ್ ಒಂದು ಹತ್ತು ಸಾವಿರ ರೂಪಾಯಿ ಕೊಡಿ. ಯಾಕೆ ಅಷ್ಟೊಂದು? ಸೊ ಡಿಪಾಸಿಟ್ ಮಾಡಿ ಏನೋ ತರಬೇಕು ಹೇಳಿದ್ದಾರೆ, ನೆಕ್ಸ್ಟ್ ಬೇಕಂತೆ, ಸಾಯಂಕಾಲದ ಒಳಗಡೆ ಶಾರ್ಟಿ ಬೇಕಂತೆ. ಹೊಸಬರು, ಅವ್ರಿಗೇನು ಗೊತ್ತಿಲ್ಲ, ಏಯ್ ಅಪ್ಸೆಟ್ ಆಗ್ಬಿಟ್ರೆ ಕಷ್ಟ, ಹೆಂಗೋ ಅಡ್ವಾನ್ಸ್ ಕೇಳ್ತೀಯನಲ್ವ, ಅದೇನು ಲೆಕ್ಕ ನೋಡೋಣ. ಹತ್ತು ಸಾವಿರ ಕೊಟ್ಟು ಕಳಿಸ್ಬಿಟ್ರು. ಅವನು ಹೋದ, ಎರಡು ಬುಟ್ಟಿನಲ್ಲಿ ತುಂಬ್ಕೊಂಬಂದ. ಸರಿ ಡೈರೆಕ್ಟ್ರು, ಚಿಕನ್ ಸಿಕ್ಸ್ಟಿ ರೆಡಿ ಏನಪ್ಪ? ಹ್ಞೂ ರೆಡಿ ಸರ್, ತಗೊಂಬ. ಎಲ್ಲ ಬುಟ್ಟಿ ಎತ್ಕೊಂಬಂದು ಇಟ್ಟ ಇಲ್ಲಿ. ಸರ್ ಅರವತ್ತು ಕರೆಕ್ಟಾಗಿವೆ ಸರ್. ಏನಾಗಬೇಕು ಪರಿಸ್ಥಿತಿ? ಅವ್ರು ಕೇಳಿರೋದು ಚಿಕನ್ ಸಿಕ್ಸ್ಟಿ ಅಂತ ಬರುತ್ತಲ್ಲ ಸ್ವಾಮಿ ತಿನ್ನೋದು ಅದು, ಇವನು ಅರವತ್ತು ಕೋಳಿ ಎತ್ಕೊಂಬಂದ್ಬಿಟ್ಟ ಅಂತ ಮಹಾನುಭಾವ ಸೆಟ್ನವನು.
ಪ್ರೊಡ್ಯೂಸರ್ ಗೊತ್ತಿಲ್ಲ ಪಾಪ, ದುಡ್ಡು ಕೊಟ್ಟು ಕಳಿಸಿರು, ಶೂಟಿಂಗ್ ಅಪ್ಸೆಟ್ ಆಗಬಾರ್ದು ಅಂತ. ಇದು ಯಾಕೆ ಹೇಳ್ತೀನಿ ಅಂದರೆ, ಡಿಪಾರ್ಟ್ಮೆಂಟ್ಗಳನ್ನು ನೀವು ಸೆಲೆಕ್ಟ್ ಮಾಡುವಾಗ ಒಳ್ಳೆ ಕೆಲಸಗಾರನ ಇಟ್ಕೊಳ್ಳಿ. ಐದು ರೂಪಾಯಿ ಜಾಸ್ತಿ ಕೊಟ್ಟರು ಕೆಲಸ ಚೆನ್ನಾಗಾಗತ್ತೆ. ಅದ್ಯಾಕಪ್ಪ ಅಷ್ಟು, ಇದ್ಯಾಕಪ್ಪ ಇಷ್ಟು, ಸಿಗತ್ತಲ್ಲ ಕಮ್ಮಿಗೆ ಇರಬೇಕು. ನಿಮ್ಮ ದೃಷ್ಟಿ ಕೆಲಸಗಾರರ ಮೇಲೆ, ಅವನು ಏನು ಖರ್ಚು ಮಾಡ್ತಾ ಇದ್ದಾನೆ ತಪ್ಪಿಲ್ಲ, ಪ್ರತಿಯೊಬ್ಬರ ಮೇಲೂ ಗಮನ ಇರಬೇಕು. ಎಲ್ಲಿ ವೇಸ್ಟ್ ಆಗ್ತಾ ಇದೆ, ಇದಕ್ಕಿಷ್ಟು ಕೊಡ್ಬೋದಾ, ಈ ಲೊಕೇಶನ್ ಇಷ್ಟು ಚಾರ್ಜ್ ಇದೆಯಾ ತಿಳ್ಕೊಳ್ಳಿ. ನಿರ್ಮಾಪಕರಾದವ್ರಿಗೆ ಎಲ್ಲ ತಿಳ್ಕೊಂಡಿರ್ಬೇಕು. ಎಲ್ಲದನ್ನೂ ನಂಬಿಟ್ಟು ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ನಂಬಲೂಬಾರ್ದು. ಗಾದೆನೇ ಇಲ್ವೇ, ತಾನು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳು ಮಾಡೋದು ಹಾಳು ಅಂತ. ಬಟ್ ಸಿನಿಮಾದಲ್ಲಿ ಇದು ಅಡಾಪ್ಟ್ ಆಗಲ್ಲ. ನೀವು ಬುದ್ಧಿವಂತಿಕೆಯಿಂದ ಕೆಲಸ ತಗೋಬೇಕು, ನಂಬಿಕೆ ಬೇಕೇ ಬೇಕು. ನಂಬಿ ಕೆಲಸ ಮಾಡಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಆ ಥರ ಒಳ್ಳೆ ಸೆಟ್ನವ್ರನ್ನ ಇಟ್ಕೊಳ್ಳಿ, ಆರ್ಟ್ ಡಿಪಾರ್ಟ್ಮೆಂಟ್ ಒಳ್ಳೇದು ಇಟ್ಕೊಳ್ಳಿ, ಬ್ಲಾಕ್ ಮಾಡ್ಕೊಳ್ಳಿ ಅವ್ರನ್ನ, ಅವ್ರ ಜೊತೆ ಡಿಸ್ಕಷನ್ ಮಾಡಿ ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ, ಪರ್ಮಿಷನ್ದು ಪ್ಲ್ಯಾನ್ ಮಾಡ್ಕೊಳ್ಳಿ, ಆರ್ಟಿಸ್ಟ್ನೆಲ್ಲ ಬ್ಲ್ಯಾಕ್ ಮಾಡಿ ಮಾಡಿಬಿಟ್ಟು ನಾನು ಹೇಳ್ದಂಗೆ ಹತ್ತು ದಿವ್ಸಕ್ಕೆ ಪ್ಲ್ಯಾನ್ ಮಾಡ್ತಿರೋ, ಇಪ್ಪತ್ತು ದಿವಸ ಶೆಡ್ಯೂಲ್ ಮಾಡ್ತಿರೋ, ಅಥವಾ ನಲವತ್ತು ದಿವ್ಸಕ್ಕೆ ಮಾಡ್ತಿರೋ, ಇಷ್ಟು ಜನಕ್ಕೆ ಸಂಬಳಗಳೇನಾಗತ್ತೆ, ಊಟ ತಿಂಡಿ ಏನಾಗತ್ತೆ, ಸಾರಿಗೆ ಭತ್ಯೆ ಏನಾಗತ್ತೆ, ಕ್ಯಾಮ್ರಾ ಬಾಡಿಗೆ ಎಷ್ಟಾಗತ್ತೆ, ಪ್ರತಿಯೊಂದು ಜನ ಎಕ್ಸ್ಪರ್ಟ್ನ ಕೂರಿಸ್ಕೊಂಡು ಬಜೆಟ್ ಹಾಕ್ಕೊಳ್ಳಿ. ನಾನು ಹೇಳ್ದಂಗೆ ಪಕ್ಕದಲ್ಲಿ ಇರಲಿ ಟ್ವೆಂಟಿ ಪರ್ಸೆಂಟ್ ಮಾರ್ಜಿನ್, ಅದು ಆಮೇಲೆ ನೋಡ್ಕೊಳ್ಳೋಣ, ಫೈನಲ್ ಸೆಟ್ಲ್ಮೆಂಟಿಗೆ ತಾನೇ ಬೇಕಾಗಿರೋದು. ಮಾಡ್ಕೊಂಡು ಒಂದು ಪಬ್ಲಿಸಿಟಿ ಬೇರೆ ಮಾಡಬೇಕೀಗ. ನೀವು ಚಿತ್ರ ಶುರು ಮಾಡ್ತಾಯಿದ್ದೀವಿ ಅಂತ ಒಳ್ಳೆ ಪಿ ಆರ್ ಒ ಇಟ್ಕೊಳ್ಳಿ. ಇಟ್ಕೊಂಡು ಮುಹೂರ್ತ ತುಂಬ ಗ್ರ್ಯಾಂಡಾಗಿ ಮಾಡ್ತಿರೋ ಅಥವಾ ಸಾಮಾನ್ಯ ರೀತಿಲಿ ಮಾಡಿ ಆಮೇಲೆ ಒಂದು ಶೆಡ್ಯೂಲ್ ಆದಮೇಲೆ ಒಂದು ಇದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಿರೋ, ನಿಮಗೆ ಬಿಟ್ಟಿದ್ದು. ಮಾಡ್ಕೊಂಡು ಪ್ರೆಸ್ನವ್ರನ್ನೆಲ್ಲ ಕರೆದು ಗ್ರ್ಯಾಂಡ್ ಪೂಜೆ ಮಾಡಿ, ಅಥವಾ ಸಿಂಪಲಾಗಿ ಮಾಡಿ, ಸಂತೋಷ. ನೀವು ಇನ್ವಿಟೇಷನ್ಗೆ ಅಥವಾ ಅಲ್ಲಿ ಮಾಡೋ ಕಂಟ್ರಸ್ಟಲ್ಲಿ ಹಾಕೋ ಶಾಮಿಯಾನಾಗೆ ಇದಕ್ಕೆ ಎಲ್ಲ ಕೋಟಿಗಟ್ಟಲೆ ಖರ್ಚು ಮಾಡಿ ನಾನು ಹೇಳಲ್ಲ. ಅದೆಲ್ಲ ಸಿಂಪಲ್ಲಾಗೇ ಆಗಲಿ. ಆನ್ the screen ಅದು ಇಂಪಾರ್ಟೆಂಟ್. ನಿಮಗೆ ಜನಗಳಿಗೆ ಕಾಣೋದು ಅಲ್ಲಿ ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ಗೆಲ್ಲ ಇವರು ಮೂರು ಮೂರು ಹೊತ್ತು ನಾನ್ ವೆಜ್ ಊಟ, ಬಿಸ್ಲೆರಿ ಜ್ಯೂಸು, ಎ ಸಿ ಕಾರ್ಗಳು ಓಡಾಡೋಕ್ಕೆ, ಅಲ್ಲಿ ಸ್ಪಾಟಲ್ಲಿ ಏನಾರ ಎಂಡೋರ್ ಮಾಡ್ತಾಯಿದ್ರೆ ಎ ಸಿ ಇದು ಮಾಡೋಕ್ಕೆ ಮಿಷನ್ಗಳು, ಏನೇ ಅವ್ರ ಕಂಪ್ನಿ ಪ್ರೊಡಕ್ಷನ್ ಆಹಾ ಹಾ. ಇದು ಈ ಆಹಾಹಾ ಹೊಗಳೋದೆಲ್ಲ ಬರೀ ನಮ್ಮ ಕೆಲಸಗಾರರು, ನಮ್ಮ ಆರ್ಟಿಸ್ಟ್ ಮಾತ್ರ. ದುಡ್ಡು ಕೊಡೋನಿದಾನಲ್ಲ ಅನ್ನದಾತ, ಸಿನಿಮಾ ನೋಡೋನು, ಅವನೇನು ಮಾಡ್ತಾನೆ, ಹಿಂಗೆ ನೋಡ್ಬಿಟ್ಟು ಸಿನಿಮಾನ ಏನೇ ಇದು ಹೆಂಗಿದೆ ಇದು ಡಬ್ಬ ಅಂದ್ಬಿಡ್ತಾನೆ. ಅಲ್ಲಿ ತೋರಿಸಿ ರಿಚ್ನೆಸ್ಸ, ರಿಚ್ನೆಸ್ಸು ಸ್ಕ್ರೀನ್ ಮೇಲೆ ಬೇಕು ನಿಮಗೆ. ಕಾಸ್ಟ್ಯೂಮಲ್ಲಾಗಲಿ, ಲೊಕೇಶನ್ ಆಗಲಿ, ಕ್ಯಾಮ್ರಾ ವರ್ಕ್ ಆಗಲಿ, ಸೌಂಡ್ ಆಗಲಿ, ಅಥವಾ ಮ್ಯೂಸಿಕ್ ಆಗಲಿ, ಸ್ಪೆಷಲ್ ಎಫೆಕ್ಟ್ ಆಗಲಿ, ಅಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಬೇಡಿ ನೀವು. ಅಲ್ಲಿ ದಿಲ್ದಾರ ಖರ್ಚು ಮಾಡಿ. ಇಲ್ಲಿ ನಾನ್ ವೆಜ್ ಊಟನೇ ಹಾಕಬೇಡಿ ನಾನು ಹೇಳ್ತಾ ಇಲ್ಲ, ಅದು ನಿಮ್ಮ ಖುಷಿ. ಕೆಲವು ಕಂಪ್ನೀಲಿ ನಾನ್ ವೆಜ್ ಮುಟ್ಟಂಗೆ ಇಲ್ಲ, ಕೆಲವು ಕಂಪ್ನೀಲಿ ವಾರಕ್ಕೆ ಎರಡು ದಿವಸ, ಕೆಲವು ಕಂಪ್ನೀಲಿ ಒಂದೇ ದಿವಸ, ಅದು ನಿಮ್ಮ ಖುಷಿ. ಅದನ್ನು ಯಾರೂ ಡಿಮ್ಯಾಂಡ್ ಮಾಡಲ್ಲ. ಒಳ್ಳೆ ಊಟ ಅಂತೂ ಹಾಕ್ಬೇಕು ಅವ್ರಿಗೆ. ಮಾತಾಡಿ ಸಂಬಳ ಕೈ ತುಂಬ ಕೊಟ್ಟು ಬಿಡಬೇಕು. ಕೆಲವು ಡಿಪಾರ್ಟ್ಮೆಂಟ್ಗಂತೂ ಡೈಲಿ ಡೈಲಿನೇ ಹೋಗಬೇಕು, ಆವಾಗಲೇ ಅವ್ರಿಗೆ ಸಮಾಧಾನ ಕೂಲಿ ಮಾಡೋರಿಗೆ. ತೀರಾ ನಿಮಗೆ ಪ್ರಾಬ್ಲಮ್ ಇದೆಯೋ, ಪ್ರಾಬ್ಲಮ್ ಅಂದರೆ ದುಡ್ಡಿನ ಸಮಸ್ಯೆ ಅಂತಲ್ಲ, ದಿನ ಏನ್ರಿ ಇದು ಕೂತ್ಕೋ ಪೇಮೆಂಟ್ ಮಾಡು ಬೇಜಾರಾಗತ್ತೆ ಅಂದರೆ ಮೂರು ದಿವಸಕ್ಕೆ ಒಂದು ಸಲ ಮಾಡಿ, ಇಲ್ಲ ಐದು ದಿವಸಕ್ಕೆ ಒಂದು ಸಲ ಮಾಡಿ. ಬಟ್ ದೇವ್ರ ತಲೆ ಮೇಲೆ ಹೂ ತಪ್ಪಿದ್ರೂ ಈ ಪೇಮೆಂಟ್ ತಪ್ಪಬಾರ್ದು, ಐದು ದಿವಸಕ್ಕೆ ಒಂದು ಸಲ ಸೆಟ್ಲ್ಮೆಂಟ್ ಆ ಥರ ಇಟ್ಕೊಳ್ಳಿ. ಇವಾಗಂತೂ ಭಾಳಷ್ಟು ಜನ ಡೈಲಿ ಕೂತ್ಕೊಂಡು ದುಡ್ಡುಗಳು ಎಣಿಸೋ ಕಥೆನೇ ಇಲ್ಲ. ಮಾತೆತ್ತೀರ ಆನ್ಲೈನ್, ಫೋನ್ಪೇ ಇಲ್ಲ ಗೂಗಲ್ ಪೇ, ಅದನ್ನೇ ಮಾಡ್ಕೊಳ್ಳಿ. ನಿಮಗೂ ಒಂದು ಲೆಕ್ಕ ಸಿಗತ್ತೆ, ಆಡಿಟ್ರಿಗೆ ತೋರ್ಸೋಕ್ಕಾಗತ್ತೆ, ಗೌರ್ಮೆಂಟಿಗೆ ಲೆಕ್ಕ ಕೇಳುತ್ತೆ. ನಾಳೆ ಪಿಕ್ಚರ್ ಡೂಪರ್ ಹಿಟ್ಟಾಗೋಯ್ತು, ಸೂಪರ್ ಡೂಪರ್ ಹಿಟ್ಟು, ಪೇಪರ್ನಲ್ಲಿ ಹಾಕ್ಬಿಡ್ತಾರೆ ಮೊದಲನೇ ವಾರನೇ ಐದು ಕೋಟಿ ಅಂತ. ಐ ಟಿನವ್ರು ಕಣ್ಣು ಬೀಳುತ್ತೆ ನಿಮ್ಮ ಮೇಲೆ, ನಿಮ್ಗೆ ಐದು ಕೋಟಿ ಬಂದಿರಲ್ಲ. ಐದು ಕೋಟಿ ಕಲೆಕ್ಷನ್ ಆಯಿತು ಅಂದರೆ ಥಿಯೇಟ್ರ್ ಬಾಡಿಗೆ ಇರುತ್ತೆ, ಇನ್ನೊಂದಿರುತ್ತೆ, ಪಬ್ಲಿಸಿಟಿ ಇರುತ್ತೆ, ಡಿಸ್ಟ್ರಿಬ್ಯೂಷನ್ ಕಮಿಷನ್ ಇರುತ್ತೆ, ಎಲ್ಲ ಹೋಗಿ ನಿಮಗೆ ಎಷ್ಟೋ ಉಳಿಯುತ್ತೆ ಅಷ್ಟೇ. ಬಟ್ ಈ ಬೂಸ್ಟಪ್ ಇದೆಯಲ್ಲ ಪೇಪರ್ನವ್ರು ಹಾಕೋದು, ಗಾಬರಿ ಆಗ್ಬಿಡ್ತಾರೆ, ಓ ಏನೋ ಎಷ್ಟೊಂದು ಕಲೆಕ್ಷನ್ ಆಯಿತಾ ಅಂತ. ಪ್ರತಿಯೊಂದು ನೀವು ಖರ್ಚು ಮಾಡಿರೋದನ್ನ ಲೆಕ್ಕ ಇಟ್ಟಿದ್ರೆ ನೀವು ತೋರ್ಸೋಕ್ಕೂ ಈಸಿ ಆಗತ್ತೆ ಲೆಕ್ಕ. ಇನ್ಕಮ್ ಟ್ಯಾಕ್ಸ್ ಸಮಸ್ಯೆ ಬರಲ್ಲ, ಸರ್ಕಾರಕ್ಕೆ ಕೊಡೋದು ಸರ್ಕಾರಕ್ಕೆ ಹೋಗುತ್ತೆ. ಏ ಗನ್ ಬಿಡ್ರಿ ಅವ್ರ ಪ್ರೊಡ್ಯೂಸರು, ಕೆಲವು ನಮ್ಮಲ್ಲೇ ನಿರ್ಮಾಪಕರು ಅಡ್ವಾನ್ಸ್ ಟ್ಯಾಕ್ಸ್ ಮಾಡೋರಿದ್ದಾರೆ, ಪಕ್ಕ ಮೊದಲೇ ಮಾಡಿಬಿಡ್ತಾರೆ ಅಡ್ವಾನ್ಸ್ ಟ್ಯಾಕ್ಸ್. ಆ ಥರ ಮಾಡಬೇಕಾಗತ್ತೆ. ಸೊ ಇದು ಆಮೇಲಿಂದು. ಸೊ ಹಾಗಾಗಿ ನೀವು ಎಲ್ಲವನ್ನೂ ಸಮರ್ಪಕವಾಗಿ ಮಾಡ್ಕೊಂಡು ಚಿತ್ರವನ್ನು ಪ್ಲ್ಯಾನ್ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ, ಅನುಮಾನನೇ ಇಲ್ಲ. ಆದರೆ ಸ್ವಲ್ಪ ಬೇಕು ಅಷ್ಟೆ, ಜೊತೆಗೆ ಅದೃಷ್ಟನೂ ಇರಬೇಕು. ನೀವೆಲ್ಲ ಅನ್ನದಾತರು ಬರಬೇಕು, ಮುಂದೆ ಬರಬೇಕು ನೀವು. ಅಣ್ಣವ್ರು ಹೇಳೋರು ನಿರ್ಮಾಪಕನೇ ಅನ್ನದಾತ ಅಂತ. ಬನ್ನಿ ಅನ್ನದಾತರು, ಬನ್ನಿ, ಸಿನಿಮಾಗಳನ್ನು ಮಾಡಿ, ನಮ್ಮಂಥವ್ರು ಕೆಲಸ ಕೊಡಿ, ಕನ್ನಡ ಚಿತ್ರ ಬೆಳೀಲಿ, ಕೆ ಜಿ ಎಫ್ ಥರ ನೂರಾರು ಚಿತ್ರಗಳು ಬರಲಿ, ಇಂಟರ್ನ್ಯಾಷನಲ್ ಫೇಮಸ್ ಆಗಲಿ, ಅದೇ ನನ್ನ ಆಸೆ.